ಬಜ್ಜಿದಳೆ ಮಲ್ಪೆ
ಅಯ್ಯೋ ದೇವ,
ಕೊಡ್ಲೆ ಯಾನು ದಾಯಿ ಇತ್ತು ಪಾತೇರ್ನಿ ಮಂಡೆ ವೆಚ್ಚನೇ ಪಾತೇರ್ನಿ ಎಂಕ್ ಮದಿಮೆ ಅಂಡ ಮದಿಮೆ ಮದಿಮೆ ಆತನೆ ಮದಿಮೆ ಆತನೆ ಇಂದೆ ಒಂಜಿ ಇಲ್ಲು ಬುಡ್ದು ಪೋಪುಂಡ ಎಂಡ ಪನ್ಪುಜ ಒಂಜಿ ಯಾನ್ ಬರ್ ಬರ್ಪುನ ಪೊರ್ತುಡು ಒಂಜಿ ಅಟೀಲ್ ಮಲ್ತ ದೀಪುಜ ದಾಯ್ತೆಕ್ ಒಂಜಿ ಒಂದಾನಿಕ ಒಂದ ಬುಡಿದ್ದಿ ಎಂಚಿನಕ್ಕೆ ಇಂಕ್ ಆ ಇನಿ ಯಾನೊಂಜಿ ನಿಘಂಟು ಮಲ್ತೆ ನಾಲ್ ದಿನ ಅಂಡು ಓಡೆಂಬಲ್ನ ಸವಾರಿ ಪೋತು ಗೊತ್ತು ಒಂಜ ಆಲ್ ಬತ್ತನಾಲೆ ಒಂಜ ಎಂಕ್ ಬೋರ್ಡ್ ಅಪ್ಲೆಕ ಇಪ್ಪು ಇಜ್ಜಿಂಡ ಎನ್ನ ಇಲ್ಲು ಬುಡ್ದು ಪೋ ಐಕಿನಿ ಬೆಚ್ಚೋಡ್ ಬತ್ತದು ಕುಳ್ಳುದಿನ ತೂಕ ಬತ್ತಂದ ಬರ್ಪಾಲ್ ಬತ್ತಜಿನ ಎಂಜಿನ ಆಲ್ ಪಡ್ದು ಗೊತ್ತುಂಜಿ ತೂಕ ಓಡೆ ಬತ್ತಲ ತೂಕ
ನನ್ ಆಂಡ ಏನಡ ಆಂಡ್ ಆಂಡ್ ಹ್ಮ್ ಆ ಆ ವಿಷಯ ಅಂದ. ಹ್ಮ್ ಹ್ಮ್ ಆ ಯಾರ ಪಣೆಯಲ್ಲಿ ಬಗದಕ್ಕೆ ದಿಟ್ಟೆ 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 ಯಾರ ಪಣೆಯಲ್ಲಿ ಬಗದಿಗೆ ತಟ್ಟನೆ ಪ್ರಮಗ ಬಿಟ್ಟು ನಡೆಯ ನಿನ್ನಪ್ಪನ ಮನೆಗೆ ಕಟ್ಟಪ್ಪನ ನಿನಗೆ.
ಕಣ್ಣಾಕ್ಯಾರ ಮುಳ್ಪಂತ್ರ ಕೋಪ ಮಂಡೆ ಅಂದ್ರೆ ತಾನೇ ನೆಂತೆ ಓಡೆ ಪೋತು ನೋಡಿ ಇಲ್ಲ ನಂಗೆ ಕಂಡನಿ ಬಂದ್ಪುರ ಪ್ರಾಣಿ ಉಂಟು ಅಕಲುಂಟ ಏನಕ್ಕೆ
ನಾನು ಎನ್ನದತ್ತೆ ಪೋಯಿನಿ
ಒಯ್ ನೆನ್ನಿದ್ಯಾ?
ಅವೇ ಈರೇನು ಎನ್ನದು ಪೋಯಿನಿ
ಹಾ ಪ್ರಾಣಿ ಉಂಡು ನೆನ್ನಿದು ಪೋಯಿನತ ಎಂಚಿನ ಪಾತೆರವಲ್ಲಿ ಪಾತೆರವಲ್ಲಿ ಅಂದೆ ನಾಲ್ಕು ದಿನ ಪೋತತ್ತ ಓಡೆ ಪೋಯಿನೆ ಓಡೆ ಪಾತೆರ್ ಬಾಯಿ ಬಿಡು ದಾನ ನಿಕ್ಕ ಬಾಯಿ ಬರ್ಪುಜ ಬಾಯಿ ಬರ್ಪುಜ
ಇನ್ನು ಬಾಯಿ ಬಾರ್ ಪೂಜಾರಿಗೆ
ದಾನೆಗೆ
ಅರೆಗೆ ಶಾಂತ ಮಾರಿತ ಪಂಜಿದ ಮಾಸ ಮುಗಿಯೋಟೆ
ಕೆಪ್ಪುಗುದಿವೆ ಕಣ್ಣಾಕ್ಯಾರ ಯಾನ ಆ ಬಾಯಿನ ಕೆನ್ನತ್ತಿ ನಿಕ್ಕ ಬಾಯಿ ಬರ್ಪುಜ ಅಂದ ಕೆನ್ನಿ.
ವೆಂಕಿ ಯಾವ ಬರ್ಬಿಡು.
ಹಾ ಬರ್ಪುಲ ಪಾತೇರಿ ಅಂದೆ ಓಡೆ ಪೋತು ನೋಡಿ ಪೋತು ನೋಡಿ ಏನನ್ನ ಕಂಡ ನಾನು ಹೊರಗೆ ಬಿಡ್ತು ಪೋತು ನೋಡಿ.
ಅವ ಹೆಂಗೆ ಇರೇನು ಬಿಟ್ಲ ಬೇತೇರ್ಲ ಇದ್ದೀರಾ?
ಹಾ?
ಯಾನು ಲೆಕ್ಕ ಪಾಡಿಯೆ ಎಂಕು ಗೊತ್ತುಂಡವು ಲೆಕ್ಕ ಪಾಡಿಯೆ ಲೆಕ್ಕ ಪಾಡಿಯೆ ಮಧ್ಯರಾತ್ರಿ ಲಕ್ಕೊಂದು ಈ ರೋಂದು ವರ್ಪತ್ತ ಎಂಕು ಗೊತ್ತಾತ ನುಂಡು ಬೇತೆ ಜನ ಬೊಕ್ಕಾಯ್ಕೆ
ಎಂಕಿ ಏತಿ ಜನ ಉಳ್ಳೇರು ಗೊತ್ತುಂಡೆ ಆಯ್ ಕಟ್ಟವು ಯಾನು ಕೋರಿ ಪಿದಾಯಿ ಪೋತು ನೈತು ಕೋರಿ ಪಿದಾಯಿ ಪೋತು ನೈತು ರಾತ್ರಿ ಕೋರಿ ತಪ್ಪ ಉಂಡತೆ ಪೆರ್ಮರಿ ಬತ್ತು ಬತ್ತು ನೀರು ಗೊತ್ತುಜಾ ಈರು ಬೇತ ಪೆರ್ಮರಿ.
ಕೋರಿ ಈ ಅರ್ಥ ಬಾಯ್ಡ್ ಇಪ್ಪತ್ತೆರಡು ಕೂಲಿನ ಬಂಜಿದೊಳೆ ಮಲ್ಪೆ ಮಧ್ಯರಾತ್ರಿ
ಅಯ್ಯೋ ದೇವಾ.
ಇಂದ ಈ ಎಂಡ ಅಧಿಕ ಪ್ರಸಂಗ ವಾದ್ಯರಲ್ಲಿ ಎಂಡ ಸೀದಾ ಬಲ್ಲ ಓಡೆ ಹೋತನಿ ಯಾನು ಕೇನ್ಯಕ್ಕೆ ಉತ್ತರ ಕೊರಿಯಣ ಈ ಬದುಕುವ ಈ ದಿನ ನಿನ್ನ ಗಿರ್ಗಿಟಿನ ಮಾತ ಗೊತ್ತುಂಡ ಗೊತ್ತುಂಡ ಎಂದಿನ ತಡೆ ಆಜ್ಞೆ ಬೈದಿನ ನೆನಪುಂಡ?
ಹಾ
ಅಯ್ಯೋ ದೇವನ್ ಬಗಲ್ದತ್ತ ಇದ್ದೆ ಯಾರು ಲೇರು ನಿನ್ನ ಸಿದ್ಧ ಮೇನಿಕೆ ಯಾರು ಲೇರಿಯ ಓಡೆ ಕುಟುಂಬ ಸುಮಾರು ಜನ ಪೇರು ಪಣ್ಣು ಓಡೆ ಬರ್ತದೆ ಮನೆ.
ಮಲ್ಲಿ ಎಲ್ಲ ಕುಟುಂಬ ಸುಮಾರು ಜನ ಉಳ್ಳೇರು ಯಾನಿ ಆತೇತ ಬೇತಲೆ ಜೇತ
ಹಾ ಆತೆ ಬೇತೆದಾಲಜಿ ಓಡೆ ಪೋತ ನಿಂದ ಬಗಲಿ.
ಈಗ ಐಕೀರು ಬೆಚ್ಚಾತಿನ ಹಿರು ಊರ್ದಾಗ್ಲೆ ಮತ್ತೆ ಮನ್ಪರಿಯ ಗುಮ್ಮೆದ ಜೋವ ಅಂಜಿನ ಮತ್ತೆ ಮತ್ತ ಇರಗಿತ್ತ ಹೋವು ಬತ್ತೊಂದಿನಿ ಮಗ ಈ ನಮ್ಮನೆ ರಾಪರ್.
ಹಾ ಅಂದು ದಯೆ ರಾಪುನಿ ಯಾನ್ ಬೆಚ್ಚೋಡುಲೆ ಯಾನ್ ನೀನನ್ನ ಧರ್ಮಗಾಯ ಮದಿಮೆ ಸಾವಿರ ಲಕ್ಷ ಅಟ್ಲೆ ಖರ್ಚು ಮಾಡ್ತದೆ ಮರ್ಲಿಡು ಮದಿಮೆ ತಿನ್ನೆ ಯಾನು ಹ್ಮ್
ಹಾ ಓ ಏನಿತ್ತ ಬೆಚ್ಚೋಡುಲ್ಲ ಏರು ಲಕ್ಷ ಗಟ್ಲೆ ಈರು ನೆತ್ತಿ ಏತ್ತಾವು ನೆಕ್ಕ ಲಕ್ಷ ಗಟ್ಲೆ ಅವ ಇಂಗು ಆ ಸಂತೆದೇನು ಕಾಟಿದ್ದೀನಿ ಹೆಂಗ್ ಗೊತ್ತಿದ್ಯಾ?
ಮಲ್ಲೆ ಜಾಯ್ಕ ಅನ್ ಮರ್ಯಾದೆ ಮರ್ಯಾದೆ ಪಣಿ ಗಂಡ ನೇನ ಆ ಬಣ್ಣ ಓಡಿ ಹೋತನ.
ಯಾನು ಪೋತಿನತ್ತೆ ಯಾನು ಬೇತೆ ಉಡ್ಲ ಪೋತಿ ಎನ್ನ ಅಪ್ಪ ಇಲ್ಲ ಪೋತೀನಿ ಎನ್ನ ಅಪ್ಪೆ ಹುಷಾರಿಚಿಗೆ
ಹಾ